Nineteen eighteen eighty three.
ನೀರು ಬಿಟ್ಟಿಲ್ಲ ಸರ್.
ಅಲ್ಲ, ನೀರು ಬಿಟ್ಟಿಲ್ಲ, ರೋಡ್ ನೀರು ಬರ್ತಾ ಇದೆ, ನೀರು ಬಿಟ್ಟಿಲ್ಲ.
ವಾರದಿಂದ ಬಂದಾಗ ಭಾಳ ಕಡಿಮೆ ಇತ್ತು.
ಇಲ್ಲಿ ಹೋಗಕ್ಕೆ ಬೋಟ್ ಹೆಂಗ್ರಿ?
ಸರ್, ಇಲ್ಲ ಐತೆ ಸರ್, ನಮ್ದು ಹಳೆ ಬೋಟೇ ಆಯ್ತು. ಒಂದು ವರ್ಷ ಸರ್, ಸರಿ ಇದೆ ಸರಿ ಸರ್.
ಸರಿ ಏನೋ ಇಲ್ಲ.
ಇಲ್ಲ, ಒಂದು ವರ್ಷ.
ಫೋರ್ ಹಂಡ್ರೆಡ್ ಎಕರೆ ಕ್ಲೀನ್ ಮಾಡಿ ಪ್ರಾಣಿಗಳು, ದೊಡ್ಡ ಪ್ರಾಣಿ ಬೇಡ, ಕರಡಿ, ಇವು ಚಿಗರಿ, ಮೊಸಳೆ.
ಹಾಂ ಸರ್.
ಅಪ್ ಟು ಡಿಸೆಂಬರ್ ತನಕ ಇರ್ತದೆ ನೀರು.
ಹಾಂ.
ನವಂಬರ್ ನವಂಬರ್ ಒಳಗೆ ಬರ್ತಾ ಇರ್ತದೆ. Nineteen seventy three
seventy four ಆಗಿದೆ, ಫೈವ್ ನೈಂಟಿ ನೈನ್.
ಬೋಟ್ ಇವು ಕರಡಿ ಸಣ್ಣ ಸಣ್ಣ ಹೋಗ್ರಿ, ಕರಡಿ, ಚಿಗರಿ ಇಂಥವು, ಮೊಸಳೆ. ಕೆಳಗೆ ತೆಗಿಯಕ್ಕೆ ನೋಡಿದ್ವಿ. ನೀರು ಕೋಟಿ ಒಂದು ಬಿ ಎಂ ಸಿ ಸಿ ಅಂತ ಬರ್ತಾ ಇತ್ತು. ಎಂಟೈರ್ ಟೋಟಲ್ ಸೆಂಟ್ರಲ್ ಕೋರ್ಟ್ ಮಾಡಿದ್ರು. ಮೆಣಸು, ಕಬ್ಬಣ ಮತ್ತು ಅದರಲ್ಲಿ ಅವ್ರದ್ದು ಯಾರು ಏನು ಬ್ಲ್ಯಾಂಕ್ ಬಿಡೋದು ಹೋಗಾಕ. ಬೆಸ್ಟ್.
ಒಂದು ಟ್ರಿಪ್ ಆರು ಮಂದಿ ಹೋಗೋಣ, ನೆಕ್ಸ್ಟ್ ಟ್ರಿಪ್ ಆರು ಮಂದಿ.
ಆರು ಜನ ಹೋಗೋಣ.
ಕೈ ಕೊಡೋದು.
ಮ್ಯಾಲ್ ಬಿಡು.
ಎಲೆಕ್ಟ್ರಿಕ್ ಬೋಟ್ ಚಲಾता है, बिजनेस सर्विस है। ನಾವು those are available. Yes, sir. Daily ಇದು ಬರ್ತಾ ಇದೆ ಇದೇನು ಇದೆ.
ಮಾನ್ಯ ಸಚಿವರೇ, ಘಟಪ್ರಭಾ ದುಬ್ದಾಳ್ ಜಲಾಶಯಕ್ಕೆ ಬಂದದ್ದು ಉದ್ದೇಶ ಏನು?
ಹಿಡಕಲ್ ಡ್ಯಾಮ್ದಲ್ಲಿ ಬೃಂದಾವನ ನಂತರ ಅದನ್ನು ನಿರ್ಮಾಣ ಮಾಡಬೇಕು. ಅದ್ರ ಜೊತೆ ಹಿಡಕಲ್ ಡ್ಯಾಮ್ನಿಂದ ದುಬ್ದಾಳ್ ವೇರು ಸರ್ ಹದಿನೈದು ಕಿಲೋಮೀಟ್ರ್ ಅಂತರದಲ್ಲಿ ಹನ್ನೆರಡು ತಿಂಗಳು ನೀರಿರುತ್ತೆ. ಆ ನೀರಿನ ಉಪಯೋಗ ಈ ಬೋಟ್ಗಳನ್ನ ಹಾಕಿ ವಾಟರ್ ಸ್ಪೋರ್ಟ್ಸ್ಗಳನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೆ. ಅದ್ರ ಜೊತೆ ನಮ್ಮ ಫಾರೆಸ್ಟ್ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಇದನ್ನು ಎಂಬತ್ನಾಲ್ಕು ಹೆಕ್ಟರಷ್ಟು ಇಲ್ಲಿ ನಡಗಡ್ಡಿದೆ, ಅದನ್ನು ಅಭಿವೃದ್ಧಿಪಡಿಸಬೇಕು. ಅದರಲ್ಲಿ ಆದ ಸಾಕಾಗುವಂಥ ಕೆಲವು ಕರಡಿಗಳು, ನರಿಗಳು, ಮೊಸಳೆಗಳು, ಈ ರೀತಿ ಪ್ರಾಣಿಗಳನ್ನ ಸಂಗ್ರಹಾಲಯ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡು ಬಂದಿದ್ದೆ.
ಸಂಗ್ರಹಾಲಯ
ಅವರಿಗೆಲ್ಲರೂ ವೀಕ್ಷಣೆ ಮಾಡಿದ್ದಾರೆ. ಕೆಲವೇ ದಿನಗಳಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ಮಾಹಿತಿಯನ್ನು ವೀಕ್ಷಣೆ ಮಾಡಿ ಈ ಒಟ್ಟಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಹಿಡಕಲ್ ಡ್ಯಾಮ್ನಲ್ಲಿ ಬೃಂದಾವನ ನಿರ್ಮಾಣ ಮಾಡಬೇಕು. ಅದ್ರ ಜೊತೆ ಈ ಹಿಡಕಲ್ ಡ್ಯಾಮ್ ಟು ದುಬ್ದಾಳ್ ಹದಿನೈದು ಕಿಲೋಮೀಟ್ರ್ ಹನ್ನೆರಡು ತಿಂಗಳು ನೀರಿರುತ್ತೆ, ಅದ್ರ ಉಪಯೋಗ ಪಡಿಬೇಕು. ಅದರಲ್ಲಿ ಬರ್ತಕ್ಕಂಥ ಇಪ್ಪತ್ತೆರಡು ನಡಗಡ್ಡೆಗಳು, ಸುಮಾರು ಇಪ್ಪತ್ತೆರಡು ನಡಗಡ್ಡೆಗಳು ಬರ್ತವೆ. ಅದರಲ್ಲಿ ಒಂದು ಒಳ್ಳೆಯ ರೀತಿಯಿಂದ ರಿಸಾರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಾಕೊಂಡ್ಬಂದಿದ್ದೀನಿ. ಈ ಬರೋ ಅಕ್ಟೋಬರ್ ಒಳಗೆ ಈ ಹಿಡಕಲ್ ಡ್ಯಾಮ್ ಹಾಕೋದ್ರಿಂದ ಆಗತಕ್ಕಂಥ ಈ ಬೃಂದಾವನ ಥರ ಥರದಲ್ಲಿ ಉತ್ತರ ಕರ್ನಾಟಕದಲ್ಲಿ ಅದು ನಿರ್ಮಾಣ ಮಾಡುವಂಥ ಪ್ರೊಜೆಕ್ಟ್ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಅದರ ಸಭೆಗಳು ಮಾಡಿ ಬರ್ತಕ್ಕಂಥ ಎರಡು ವರ್ಷದಲ್ಲಿ ಪೂರ್ಣ ಪ್ರಮಾಣದ ಬೃಂದಾವನ ನಿರ್ಮಾಣ ಈ ಭಾಗದಲ್ಲಿ ಆಗ್ಬೇಕಂತ ಮಾಡಿದಿಂದ ಇವತ್ತು ಇಲ್ಲಿ ಬಂದಿದ್ದೆ.
ಸರ್, ಮುಖ್ಯಮಂತ್ರಿ ಆಗಲಿಕ್ಕೆ ನೀವು ಪ್ರಬಲ ಆಕಾಂಕ್ಷಿ. ಉತ್ತರ ಕರ್ನಾಟಕಕ್ಕಾಗಿ ಅನೇಕ ಬಾರಿ ನೀವು ಪ್ರಬಲ ಹೋರಾಟ ಮಾಡಿದ್ದೀರಾ. ಈಗ ಬರುವ ನಾಳೆ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದು ಸುವರ್ಣಸೌಧದಲ್ಲಿ ಎಷ್ಟು ಕಚೇರಿ ತರಬೇಕಂತ ಹೋರಾಟ ಮಾಡ್ತೀರಾ? ಅದ್ರ ಬಗ್ಗೆ ನಿಮ್ಮದು ಮೊದಲಿಂದನೂ ಹೋರಾಟ ಇದೆ. ಪ್ರತಿಯೊಬ್ಬ ಜನಸಾಮಾನ್ಯ ಬೆಂಗಳೂರಿಗೆ ಹೋಗಬಾರ್ದು, ಸುವರ್ಣಸೌಧದಲ್ಲೇ ತಮ್ಮ ಕೆಲಸ ಕಾರ್ಯ ಮಾಡ್ಕೊಂಡು ವಾಪಸ್ ಹೋಗ್ಬೇಕು. ಇದ್ರ ಬಗ್ಗೆ ಯಾವ ಪ್ರಬಲ ಹೋರಾಟ ಮಾಡ್ತೀರಾ ಸರ್ ತಾವು?
ನಾನು ಒಬ್ಬ ರಾಜ್ಯದ ಮಂತ್ರಿಯಾಗಿ ಈಗಾಗಲೇ ಮುಖ್ಯಮಂತ್ರಿ ಪ್ರಬಲ ಆಕಾಂಕ್ಷಿ ಇರೋದು ನಿಜ. ಆದರೆ ಇವತ್ತು ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ. ಈಗಾಗಲೇ ಆ ಸ್ಥಾನ ಬೊಮ್ಮಾಯಿಯವರು ತುಂಬಿದ್ದಾರೆ. ಅವರ ಮಂತ್ರಿಮಂಡಲದಲ್ಲಿ ನಾನು ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬೊಮ್ಮಾಯಿನವರು ಹೊರಗಿನವರಲ್ಲ, ಅವರು ನಮ್ಮ ಉತ್ತರ ಕರ್ನಾಟಕದವರೇ.
ನಿಮ್ಮ ಜೂನಿಯರು.
ಆದರೆ ರಾಜ್ಯಕ್ಕೆ ಉತ್ತರ ಕರ್ನಾಟಕದಿಂದ ಆಯ್ಕೆಯಾದಂಥ ವ್ಯಕ್ತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ನಾವು ಅವ್ರ ಜೊತೆ ಸಹಕಾರ ಮಾಡಿ ಈ ಅಭಿವೃದ್ಧಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಮತ್ತೊಂದು ಪ್ರಶ್ನೆ, ಪ್ರಬಲವಾದ ಖಾತೆ ಹೊಂದಿದ್ದೀರಾ, ಅರಣ್ಯ ಖಾತೆ. ಈ ಅರಣ್ಯ ಖಾತೆಯಲ್ಲಿ ಕೆಲವು ನೌಕರಸ್ಥರು ಸುಪ್ರೀಂ ಕೋರ್ಟ್ ಆದೇಶ ಆದರೂ ಇನ್ನೂ ಅವರಿಗೆ ಒಂದು ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಹತ್ತು ಸಾವಿರ ವೇತನದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸಹ ತಾವು ಯಾವ ಕ್ರಮ ತಗೋತೀರಾ?
ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೇ ವ್ಯಾಜ್ಯ ಇರೋದಿಲ್ಲ. ನಮ್ಮ ರಾಜ್ಯದ ನೌಕರರು ಈ ವಾಚರ್ಸ್ ಅಂದರೆ ನಮ್ಮ ಏನು ಗಾರ್ಡರ್ಸ್ ಗಾರ್ಡ್ ಇವರು R F O, deputy R F O, ಆಮೇಲೆ ಗಾರ್ಡ್ ಇದು ನಮ್ಮ ಕೆಳಗಿರ್ತಕ್ಕಂಥ ವಾಚರ್ಸ್ಗೆ ಅವ್ರಿಗೆ ಪಗಾರ ಹೆಚ್ಚು ಮಾಡಬೇಕಂತ ಮಾಡಿದರೆ ಅದು ಬರುವ ಅಧಿವೇಶನ ಮುಗಿದ ಮೇಲೆ ಮೀಟಿಂಗ್ ಸಭೆಗಳು ಮಾಡಿ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಈ ಈ ಆಸ್ತಿ ಎಲ್ಲ ಇದು ಇರೋದು ನೀರಾವರಿ ನಿಗಮದ ಆಸ್ತಿ, ಅರಣ್ಯ ಇಲಾಖೆದೂ ಆಸ್ತಿ ಜಂಟ್ ಜಂಟಿಯಲ್ಲಿ ಇದೆ ಇದು. ಈಗ ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಏನಾದರೂ ಇದಕ್ಕೆ ಹಣಕಾಸು ನೆರವು ತರ್ತೀರಾ?
ನಡಗಡ್ಡೆ ನಡಗಡ್ಡೆಯವರು ನೀರಾವರಿ ಇಲಾಖೆಯಿಂದ, ಇಲ್ಲಿರೋ ಆಸ್ತಿ ಎಲ್ಲ ನೀರಾವರಿ ಇಲಾಖೆಯಿಂದ. ಆದರೂ ಅದನ್ನು ಈಗಾಗಲೇ ಬರ್ಡ್ ಸೆಂಚುರಿಯಾಗಿ ಪರಿವರ್ತನೆ ಆಗಿದೆ. ಬರ್ಡ್ ಸೆಂಚುರಿ ಆದಮೇಲೆ ಅದು ಯಾವುದೇ ರೀತಿಯ ನೀರಾವರಿ ಇಲಾಖೆಯ ವ್ಯಾಪ್ತಿಗೆ ಉಳಿಯೋದಿಲ್ಲ, ಅದು ಅರಣ್ಯ ಇಲಾಖೆಗೆ ಬರುತ್ತೆ. ಹಾಗಾಗಿ ಅದನ್ನ ಅಭಿವೃದ್ಧಿಪಡಿಸಿಕೊಳ್ಳೋ ದೃಷ್ಟಿಯಿಂದ ಬಂದಿದ್ದೆ. ಇದು ನಮ್ಮ ಬರ್ತಕ್ಕಂಥ ನಿರ್ಮಾಣದಲ್ಲಿ ಅಭಿವೃದ್ಧಿಪಡಿಸುವಂಥ ಕೆಲಸ ಮಾಡ್ತೀವಿ.
ನಿಮ್ಮ ಆಡಳಿತ ಸರ್, ಈಗ ಪ್ರಬಲ ಖಾತೆ ನಿಮ್ಮದು ಅರಣ್ಯ ಖಾತೆ, ಅದರದ್ದೊಂದು ಪಿ ಸಿ ಸಿ ಎಫ್ ಒಂದು ಹುದ್ದೆ ಇಲ್ಲಿ ಉತ್ತರ ಕರ್ನಾಟಕದ ಒಂದು ಸುವರ್ಣಸೌಧದಲ್ಲಿ ಆಗ್ತಾರೆ ಬಾರ್ ಸರ್.
ಕೆಲವು ಇಲಾಖೆಗಳನ್ನ ಉತ್ತರ ಕರ್ನಾಟಕ ತರಬೇಕಂತ ಸರ್ಕಾರದ ತೀರ್ಮಾನ ಆಗಿದೆ. ಈಗಾಗಲೇ ಇಪ್ಪತ್ತೆರಡು ಇಲಾಖೆಗಳನ್ನ ಆಫೀಸ್ಗಳನ್ನ ಇಲ್ಲಿ ಸುವರ್ಣಸೌಧದಲ್ಲಿ ತೆರೆ ತೆರೆಯಲಾಗಿದೆ. ಬರ್ತಕ್ಕಂಥ ತೀರ್ಮಾನದಲ್ಲಿ ಇನ್ನೂ ಯಾವ ಎಕ್ಸೈಸ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಈ ಭಾಗದಲ್ಲಿ ಬೇಕಾದಂಥ ಆಫೀಸ್ಗಳನ್ನ ತೆರೆಯುವಂಥ ಕಾರ್ಯಕ್ರಮ ಸರ್ಕಾರ ಮುಂದಿದೆ. ಅದನ್ನು ಬೊಮ್ಮಾಯಿ ಅವರು ನೆರವೇರಿಸಿಕೊಡ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಮಾಡ್ತಾರೆ.
ಇವತ್ತು ನೀವು ಸಮೀಕ್ಷೆ ಮಾಡಿದ ಇದು ಯಾವಾಗ ಕಾರ್ಯರೂಪಕ್ಕೆ ಬರೋ ಸರ್? ನಿಮ್ಮ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿಕೊಂಡು ಇದು ಎಫ್ ಡಿಯಿಂದ ಅನುಮತಿ ತೊಗೋಬೇಕಾಗತ್ತೆ, ಇದಕ್ಕೆ ನೂರಾರು ಕೋಟಿ ವೆಚ್ಚನೂ ಇದೆ.
ಈಗ ಇವತ್ತು ಸಮೀಕ್ಷೆ ಮಾಡಿದ್ದು ನಾವು ಇನ್ನು ಅಭಿವೃದ್ಧಿ ಯಾವ ರೀತಿ ಪಡಿಸ್ಬೇಕಂತ ತೀರ್ಮಾನ ಚರ್ಚೆ ಮಾಡಲಿಕ್ಕೆ ಕೂಡಿದ್ದೀವಿ. ಇವತ್ತು ಯಾವ ರೀತಿ ಅಭಿವೃದ್ಧಿ ಮಾಡ್ಕೊಂಡು ಚರ್ಚೆ ಆಗಿದೆ. ಸಾಧಾರಣ ಇದು ಎರಡುನೂರು ಕೋಟಿಯಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಆಗಲಿಕ್ಕೆ ಸರ್ಕಾರದಿಂದ ಇದು ಮಾಡಬೇಕಾಗಿಲ್ಲ. ಇದನ್ನು ಫಸ್ಟ್ ಇಂಟ್ರೆಸ್ಟ್ ಆಫ್ ಇಂಟ್ರೆಸ್ಟ್ ಅವ್ರು ಕರಿತೀವಿ. ಯಾರೋ ಪ್ರೈವೇಟ್ ಅವ್ರು ಬಂದರೆ ಇನ್ವೆಸ್ಟ್ ಮಾಡ್ತಿದ್ರೆ ಅದು ಒಳ್ಳೆಯದು, ಅದು ಆಗದೇ ಇದ್ದರೆ ಸರ್ಕಾರದಿಂದ ಮಾಡೇ ಮಾಡ್ತೀವಿ.
ಮುಂದಿನ ಮುಖ್ಯಮಂತ್ರಿ ಯಾವಾಗ ಸರ್ ತಾವು?
ಇನ್ನೂ ನನಗೆ ಅರವತ್ತು ವರ್ಷ, ಇನ್ನೂ ಹದಿನೈದು ವರ್ಷ ರಾಜಕಾರಣದಲ್ಲಿ ನಾನು ರಾಜಕಾರಣದಲ್ಲಿ ಇರಬೇಕಾದ ಆಸೆ ಇದೆ. ಒಂದಿನ ಮುಖ್ಯಮಂತ್ರಿ ಆಗ್ಬೋದು, ಅದು ನಸೀಬದಲ್ಲಿರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಆವಾಗ ನೋಡೋಣ.
ಓಕೆ, thank you sir, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you.